ನಮಸ್ಕಾರ ನಲ್ಮೆಯ ಕೇಳುಗರೆ, ಇವತ್ತಿನ ದಿನ ಕೊರಗುತ್ತಿದೆ ಜೀವ ಎಂಬ ಶೀರ್ಷಿಕೆಯ ಕವನ ನಿಮಗಾಗಿ. ಕೊರಗುತ್ತಿದೆ ನನ್ನ ಜೀವ ಮರೆಯಾದ ಗೆಳತಿಯ ನೆನೆದು, ಕೊರಗುತ್ತಿದೆ ನನ್ನ ಜೀವ ಮರೆಯಾದ ಗೆಳತಿಯ ನೆನೆದು, ಅವಳಂದದ ಮುಖ ಚಂದದ ನಗು ಕರೆದೊಯ್ಯುತ್ತಿದೆ ನರಕಕ್ಕೆ ಎಳೆದು, ಕರೆದೊಯ್ಯುತ್ತಿದೆ ನರಕಕ್ಕೆ ಎಳೆದು. ಬಾಡಿದ ಮುಖದಲ್ಲಿ ನಗುವಿಲ್ಲ, ಅವಳ ನೆನೆಯದ ಕ್ಷಣವಿಲ್ಲ. ಬಾಡಿದ ಮುಖದಲ್ಲಿ ನಗುವಿಲ್ಲ, ಅವಳ ನೆನೆಯದ ಕ್ಷಣವಿಲ್ಲ. ಎಷ್ಟು ನೆನೆದರೂ ಅವಳು ಬರುತ್ತಿಲ್ಲ, ಎಷ್ಟು ನೆನೆದರೂ ಅವಳು ಬರುತ್ತಿಲ್ಲ. ಒಂಟಿಯಾಗಿಸಿ ನನ್ನ ಹೋಗಿಬಿಟ್ಟಳಲ್ಲ, ಒಂಟಿಯಾಗಿಸಿ ನನ್ನ ಹೋಗಿಬಿಟ್ಟಳಲ್ಲ. ಏನು ಕಾರಣ ಯಾಕೆ ಹೋದಳು ಎಂಬುದೇ ನನಗೆ ತಿಳಿದಿಲ್ಲ, ಏನು ಕಾರಣ ಯಾಕೆ ಹೋದಳು ಎಂಬುದೇ ನನಗೆ ತಿಳಿದಿಲ್ಲ. ಸಣ್ಣ ತಪ್ಪಾದರೂ ಕ್ಷಮಿಸುವ ಬುದ್ಧಿ ಅವಳಿಗಿಲ್ಲ, ಸಣ್ಣ ತಪ್ಪಾದರೂ ಕ್ಷಮಿಸುವ ಬುದ್ಧಿ ಅವಳಿಗಿಲ್ಲ. ಬರುವಳು ಆಕೆ ಮತ್ತೆ ನನ್ನಲ್ಲಿ ನನ್ನಗಲಿ ಇರುವುದಿಲ್ಲ, ಬರುವಳು ಆಕೆ ಮತ್ತೆ ನನ್ನಲ್ಲಿ ನನ್ನಗಲಿ ಇರುವುದಿಲ್ಲ. ಮಾತಾಡದೇ ಇದ್ದರೂ ಅವಳ ಮನಸ್ಸು ನನ್ನನ್ನೇ ನೆನೆಯುವುದಲ್ಲ, ನನ್ನನ್ನೇ ನೆನೆಯುವುದಲ್ಲ. ಕನಸ ಕಾಣುತ್ತಿರುವೆ ನಾ ಪ್ರತಿದಿನ ಅವಳು ಬಂದಂತೆ, ಕನಸ ಕಾಣುತ್ತಿರುವೆ ನಾ ಪ್ರತಿದಿನ ಅವಳು ಬಂದಂತೆ, ಬಂದೇ ಬರುವಳು ಮತ್ತೆ ಬಾಳಲಿ ಹೊಳೆವ ಚಂದ್ರನಂತೆ, ಹೊಳೆವ ಚಂದ್ರನಂತೆ. ಅವಳ ನೆನಪಲಿ ಇಂದು ನನ್ನ ಹೊಟ್ಟೆಗೆ ಏನು ಸೇರುತ್ತಿಲ್ಲ, ಅವಳ ನೆನಪಲಿ ಇಂದು ನನ್ನ ಹೊಟ್ಟೆಗೆ ಏನು ಸೇರುತ್ತಿಲ್ಲ. ಬೆಳಕನ್ನು ಚೆಲ್ಲುತ್ತ ಬರುವಳು ಆಕೆ, ಮುಗಿಯದ ಸಿಟ್ಟು ಅವಳದಲ್ಲ, ಮುಗಿಯದ ಸಿಟ್ಟು ಅವಳದಲ್ಲ.
ಇಂಥ ಹನಿಗವನಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಗಂಟೆ ಬಟನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಹನಿಗವನ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮವರಿಗೆ ಶೇರ್ ಮಾಡಿ.